ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಯಾಕೆ ನಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಯಾರಿಗೆ ಕೊಡಬಾರ್ದು, ಕೊಟ್ಟಾಗ ಏನಾಗುತ್ತೆ, ಯಾವ ಯಾವ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ, ಇದನ್ನೆಲ್ಲ ನೋಡೋಣ. ಸೊ ಮುಖ್ಯವಾಗಿ ಏನಾದರೂ ಸಮಸ್ಯೆ ಬಂದಾಗ ನಾವು ಜಾತಕ ತೋರಿಸೋದಕ್ಕಿಂತ ಮುಂಚೆಯೇ, ಅಂದರೆ ಒಂದು ಆರು ತಿಂಗಳಿಗೊಮ್ಮೆನೋ ವರ್ಷಕ್ಕೊಮ್ಮೆನೋ ಜಾತಕವನ್ನು ತೋರಿಸ್ಕೊಳ್ಳೋದು ತುಂಬಾ ಮುಖ್ಯ. ಒಮ್ಮೆ ಕಳ್ಕೊಂಡ್ಮೇಲೆ ಮತ್ತೆ ಅದನ್ನು ಪಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಓಕೆ, ಯಾವುದೇ ಯಾವುದೇ ಇರಲಿ, ಯಾವುದೇ ವಸ್ತುಗಳನ್ನಾಗಲಿ, ಚಿನ್ನಾಭರಣಗಳಾಗಲಿ, ಹಣ ಆಗಲಿ, ಅಥವಾ ಒಂದು ಬೆಲೆ ಬಾಳುವ ವಸ್ತುಗಳು, ಡಾಕ್ಯುಮೆಂಟ್ಸ್ ಆಗಲಿ, ಯಾವುದೇ ಆಗಲಿ, ಇದನ್ನೆಲ್ಲ ನಾವು ಕಳ್ಕೊಂಡ್ಮೇಲೆ ಮತ್ತೆ ಅದನ್ನು ರೀಗೇನ್ ಮಾಡೋಕ್ಕೆ ತುಂಬ ಹೋರಾಡಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಒಂದು ಆರು ತಿಂಗಳಿಗೊಮ್ಮೆನೋ ಒಂದು ಒಂದು ವರ್ಷಕ್ಕೊಮ್ಮೆನೋ ಆ ಜಾತಕವನ್ನು ತೋರಿಸಿದಾಗ ಅದರಲ್ಲಿ ಯಾವುದಾದ್ರೂ ಅಡೆತಡೆಗಳು ಬರುತ್ತಾ, ಕಷ್ಟ ಆಗುತ್ತಾ, ಏನಾದರೂ ಸಮಸ್ಯೆಗಳು ಬರುತ್ತಾ, ಯಾ ಗೋಚಾರ ಫಲದಲ್ಲಿ ಗ್ರಹಗಳು ಎಲ್ಲಿವೆ, ಏನು ಸೂಚನೆಯನ್ನು ಕೊಡ್ತಿವೆ, ಇಂಡಿಕೇಷನ್ ಸೂಚನೆಗಳು ಕೊಡ್ತಿವೆ ಅನ್ನೋದನ್ನು ನಾವು ನೋಡಬಹುದು. ನೋಡಿಕೊಂಡಾಗ ಸ್ವಲ್ಪ ಎಚ್ಚರವಾಗಿ ಇದ್ಕೊಂಡು ಅದನ್ನು ಒಂದು ವ್ಯವಹಾರಗಳನ್ನು ಮಾಡೋದು ತುಂಬ ಮುಖ್ಯ. ಕೆಲವೊಂದು ಸಂದರ್ಭಗಳಲ್ಲಿ ದಶಾ ಚೆನ್ನಾಗಿದ್ದರೆ ದೊಡ್ಡ ಮಟ್ಟದ ಅಪಾಯಗಳನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಭುಕ್ತಿ ಭುಕ್ತಿಗಳು ಒಂದು ಅಥವಾ ಎರಡು ವರ್ಷಗಳ ಒಳಗೆ ಈ ರೀತಿಯಾಗಿ ಚಲನೆ ಮಾಡ್ತಾ ಇರೋದ್ರಿಂದ, ಒಂದು ಡ್ಯುರೇಷನ್ ಇರೋದ್ರಿಂದ ಭುಕ್ತಿಗಳದ್ದು, ಆ ಟೈಮ್ನಲ್ಲಿ ಗೋಚಾರ ಫಲ ಕೂಡ ಆ್ಯಡ್ ಆಗೋದ್ರಿಂದ ಆಗ ಸಮಸ್ಯೆಗಳಿಗೆ ಈಡಾಗೋದು ತುಂಬ ಕಾಮನ್ನಾಗಿ ನಾವು ನೋಡ್ತೀವಿ. ಕನ್ ಕನ್ಸಲ್ಟೇಷನಲ್ಲಿ ಬರುವಾಗ ಹಣ ಒಬ್ಬರಿಗೆ ಕೊಟ್ಟಿರೋದು ಬರೋದಿಲ್ಲ, ಈ ಥರ ಕೂಡ ಬರುತ್ತೆ. ಹಾಗೆ ಇನ್ನೊಂದು ಏನಂತ ಹೇಳಿದರೆ ಚಿನ್ನಾಭರಣ ಚಿನ್ನಾಭರಣವನ್ನು ಲೋನಿಗಾಗಿ ಇಟ್ಟಿರ್ತಾರೆ, ಅದನ್ನು ಬೇರೆಯವರಿಗೆ ಹ್ಯಾಂಡ್ ಓವರ್ ಮಾಡೋರು ಮಾಡುವಂಥದ್ದು ಅಥವಾ ಬೇರೆಯವರ ಒಂದು ಯೂಸ್ ಆಗಿ ಅದನ್ನು ಅವರು ಬಿಡಿಸ್ಕೊಂಡು ಅವರ ಲೋನಿಗೆ ಇಟ್ಕೊಳ್ಳುವಂಥದ್ದು, ಅಥವಾ ಅದನ್ನು ಅವರು ಮಾರಿ ಅದರಿಂದ ಅವರು ಬಿಸ್ನೆಸ್ಸನ್ನು ಮಾಡುವಂಥದ್ದು, ಅಥವಾ ಈ ರೀತಿಯ ಫ್ರಾಡ್ಗಳನ್ನು ಮಾಡುವಂಥದ್ದು. ಅಂದರೆ ಅದಕ್ಕೆ ಅವರಿಗೆ ಅದೇ ಒಂದು ಬಿಸ್ನೆಸ್ ಆಗಿ ಇರುತ್ತೆ. ನ ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ ಅದು ಏನು ಅಂತ. ಆದರೆ ಮೇನ್ ಯಾರು ಅದನ್ನು ಮಾಡ್ತಾ ಇರ್ತಾರೆ ನೋಡಿ, ಒಬ್ಬರಿಂದ ಚಿನ್ನಾಭರಣವನ್ನು ಬಿಡಿಸ್ಲಿಕ್ಕಾಗೋದಿಲ್ಲ, ಕಷ್ಟದ ಸಂದಿಗ್ಧ ಪರಿಸ್ಥಿತಿಲಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಬಿಡಿಸ್ಕೊಡ್ತೇನೆ ನಿಮಗೆ, ನನಗೆ ಇವಾಗ ಅರ್ಜೆಂಟಾಗಿ ಬೇಕು, ನಾನು ನಿಮ್ಮ ಸಮಯಕ್ಕೆ ಬಿಡಿಸ್ಕೊಡ್ತೇನೆ ಅನ್ನೋ ಥರ ಒಂದು ಪ್ಲ್ಯಾನಿಂಗನ್ನು ಹೇಳಿಕೊಟ್ಟು ಅದನ್ನು ಅವರು ಬಿಡಿಸಿ ಅದಾದಮೇಲೆ ಅವರು ಅವರ ಲೋನಿಗೆ ಇಟ್ಟು ಅದನ್ನು ಬಿಡಿಸೋದಿಲ್ಲ ಮತ್ತು ಹಣವನ್ನು ಕೂಡ ಹಿಂದೆ ಕೊಡೋದಿಲ್ಲ. ಈ ರೀತಿಯಾಗಿ ಕೆಲವು ಸಮಸ್ಯೆಗಳು ಬರ್ತವೆ. ಯಾಕೆ ಇಂಥದ್ದನ್ನೆಲ್ಲ ಮೈಮೇಲೆ ಎಳ್ಕೋಬೇಕು ಸಮಸ್ಯೆಗಳನ್ನು ಅಲ್ವಾ? ಸ್ವಲ್ಪ ಮೈಂಡ್ ಉಪಯೋಗಿಸ್ಕೊಳ್ಬೇಕಾಗತ್ತೆ. ನಮ್ಮ ಏನು ವಸ್ತುಗಳಿದೆಯೋ, ಹಣ ಆಗಲಿ ಯಾವುದೇ ಆಗಲಿ, ಚಿನ್ನಾಭರಣ ಆಗಲಿ ಅಥವಾ ಆಸ್ತಿ ಅಂತಸ್ತು ಏನೇ ಆಗಲಿ, ಅದನ್ನು ಡಾಕ್ಯುಮೆಂಟ್ ಮುಖಾಂತರ ಅಥವಾ ಚೆಕ್ ಮುಖಾಂತರ ಈ ರೀತಿ ವ್ಯವಹಾರ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಅದಾದಮೇಲೆ ಯಾವ ಒಂದು ರೀತಿಯಲ್ಲೂ ಡಾಕ್ಯುಮೆಂಟ್ಗಳಿಲ್ಲ, ಬರೀ ಬಾಯಿ ಮಾತಲ್ಲಿ ಕೈಯಲ್ಲಿ ನಂಬಿಕೆ ಮುಖಾಂತರ ವ್ಯವಹರಿಸಿದ್ದೀವಿ ಅನ್ನೋದಾಗ ಅನ್ನುವಾಗ ಯಾವ ರೀತಿಯಿಂದ ಯಾರು ಹೆಲ್ಪ್ ಮಾಡೋಕ್ಕಾಗುತ್ತೆ ಅಲ್ವಾ? ಏನಂತ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ? ಕೊಡೋಕ್ಕಾಗೋದಿಲ್ಲ. ಸೊ ಆಗ ಸಫರ್ ಆಗೋದು ಯಾರು? ಬರೀ ಚಿನ್ನ ಹೋಯ್ತಾ, ಮನಿ ಹೋಯ್ತಾ, ಆಸ್ತಿ ಅಂತಸ್ತು ಹೋಯ್ತಾ ಅದಲ್ಲ, ಜೀವನ ಪರ್ಯಂತ ಕೊರಗಬೇಕಾಗತ್ತೆ. ಒಮ್ಮೆ ಕಳ್ಕೊಂಡ್ಮೇಲೆ ಅದನ್ನು ಒಂದು ಫೈಟ್ ಮಾಡಬೇಕು, ಸಿಗಬೇಕು ಅಂತ, ಅದು ನನಗೆ ಸಿಗಬೇಕು ಅಂತ ಕಾನೂನು ಪ್ರಕಾರ ಫೈಟ್ ಮಾಡಬೇಕು. ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅಥವಾ ಏನೋ ಇನ್ನೂ ಲಾಯರ್ ಮುಖಾಂತರ ಇದನ್ನೆಲ್ಲ ಮಾಡಿ ಮಾಡಬೇಕು. ಅದಾಗಿಲ್ವ, ಯಾವ ರೀತಿಯಿಂದ ಅದು ಸಿಗೋದಿಲ್ಲ ಅಂತ ಕನ್ಫರ್ಮ್ ಆದಮೇಲೆ ಅದನ್ನು ಬಿಟ್ಟು ಬಿಡಬೇಕು, ಯೂನಿವರ್ಸಿಗೆ ಬಿಟ್ಟುಬಿಡಬೇಕು. ಅಂದರೆ ದೇವರೇ, ನನ್ನದು ಇಂಥದ್ದು ಇಂಥದ್ದು ಸಮಸ್ಯೆ ಆಗಿದೆ, ಏನೋ ಒಂದು ಕರ್ಮ, ಒಂದೋ ನಾನು ಅದರಿಂದ ಪಾಠ ಕಲೀಲಿಕ್ಕಿತ್ತು ಅಥವಾ ಇನ್ನೊಬ್ಬರು ನನಗೆ ಪಾಠ ಕಲಿಸಿದ್ರು ಒಂದು ಹಾಗೆ ಅಂದ್ಕೊಳ್ಳೋದು, ಅದನ್ನು ಅಲ್ಲಿಗೆ ಬಿಟ್ಟು ಮುಂದುವರಿಯೋದು ಜೀವನದಲ್ಲಿ, ಅದು ಒಂದು ಘಟ್ಟ. ಹಾಗೆ ಇನ್ನೊಂದೇನಂತ ಹೇಳಿದರೆ ಅವರಿಗೆ ತಕ್ಕ ಪಾಠವನ್ನು ಕಲಿಸೋದು. ಜೀವನದಲ್ಲಿ ನಾವು ನಮ್ಮ ಜೀವನದಲ್ಲಿ ಕೆಲವರು ಬರ್ತಾರೆ ಅಥವಾ ಕೆಲವರ ಜೀವನದಲ್ಲಿ ನಾವಿರ್ತೀವಿ ಅಂತ ಹೇಳಿದರೆ ಅವರಿಗೆ ಒಂದೋ ಅವರಿಗೆ ನಮ್ಮಿಂದ ಪಾಠ ಕಲಿಬೇಕಾಗಿರುತ್ತೆ ಅಥವಾ ಅವ್ರಿಗೆ ಅವರು ನಮಗೆ ಪಾಠ ಕಲಿಸ್ಲಿಕ್ಕೇ ಬಂದಿರ್ತಾರೆ ಅಂತ ಅರ್ಥ. ಇಲ್ಲ ಅಂತ ಹೇಳಿದರೆ ಯಾರು ಕೂಡ ಯಾವ ವಿಧದಲ್ಲೂ ನಂಟನ್ನು ಬಳಸ್ಕೊಳ್ಳೋದು ಅಥವಾ ಫ್ರೆಂಡ್ಶಿಪ್ ಆಗುವಂಥದ್ದು ಅಥವಾ ಏನೇ ಒಂದು ಸಂದರ್ಭದಲ್ಲಿ ಏನೇ ಒಂದು ರೀತಿಯಿಂದ ಅದು ಸಾಧ್ಯ ಆಗೋದಿಲ್ಲ. ಯಾವುದಾದ್ರೊಂದು ರೀತಿಯಿಂದ ಅದು ಬೆಸೆದಿರ್ತದೆ, ಒಂದು ಹಿಂದಿನ ಜನ್ಮದ ಕರ್ಮಗಳು, ಕರ್ಮಾನುಬಂಧ ಅದೆಲ್ಲ ಬಂದಿರ್ತದೆ. ಓಕೆ, ಅದಕ್ಕೆ ಒಂದೋ ನೀವು ಅದನ್ನು ಅವರಿಗೆ ಪಾಠ ಕಲಿಸಲಿಕ್ಕೆ ರೆಡಿ ಆಗಬೇಕು, ನಿಂತ್ಕೋಬೇಕು, ಸ್ಟ್ಯಾಂಡನ್ನು ತಗೋಬೇಕು, ಅಥವಾ ಬಿಟ್ಟು ಬಿಡಬೇಕು. ಏನು ನನ್ನ ಜೀವನದಲ್ಲಿ ಇದಾಗಿದ್ದು ಅದನ್ನು ಇಲ್ಲಿಗೆ ನಾನು ಬಿಟ್ಬಿಡ್ತೀನಿ, ತುಂಬ ಅದರಿಂದ ಮನಸ್ಸಿಗೆ ನೋವು ಮಾಡ್ಕೊಳ್ಳೋದಿಲ್ಲ, ಅದರಿಂದ ಘಾಸಿ ಮಾಡ್ಕೊಳ್ಳೋದಿಲ್ಲ, ಅದರಿಂದ ಹಿಂಸೆಯನ್ನು, ಟೆನ್ಷನನ್ನು ಅಥವಾ ಒಂದು ಮಾನಸಿಕ ಅಶಾಂತಿಯನ್ನು, ಅಸ್ವಸ್ಥತೆಯನ್ನು ಮಾಡ್ಕೊಳ್ಳೋದಿಲ್ಲ. ನಾನು ಇಲ್ಲಿಗೆ ಇದನ್ನು ನಿಲ್ಲಿಸ್ಬಿಡ್ತೀನಿ, ಬಿಟ್ಬಿಡ್ತೀನಿ, ಬಿಟ್ಟು ಬಿಡ್ತೀನಿ ಅಂತ ಕಂಪ್ಲೀಟಾಗಿ ಸರೆಂಡರ್ ಆಗಬೇಕು. ಒಂದು ಹೋರಾಡಿ ಅದನ್ನು ಪಡ್ಕೊಳ್ಳುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಡಾಕ್ಯುಮೆಂಟೆಲ್ಲ ಕರೆಕ್ಟ್ ಇದ್ದು ಅದು ಸಿಕ್ಕಿದರೆ ಓಕೆ, ಇಲ್ಲ ಅದು ಆಗಲ್ಲ ಅಂತ ಹೇಳಿದರೆ ಗಟ್ಟಿ ನಿರ್ಧಾರವನ್ನು ಮಾಡಿ ಅದನ್ನು ಬಿಟ್ಬಿಡಬೇಕಾಗತ್ತೆ, ಟೆನ್ಷನನ್ನು ಬಿಡಬೇಕಾಗುತ್ತೆ. ಅದು ತುಂಬ ಕಷ್ಟ.
ತುಂಬ ಕಷ್ಟ ಅಂತ ಹೇಳಿದರೆ ತುಂಬ ಕಷ್ಟ. ಕೆಲವೊಂದು ಭಾವನೆಗಳಿರುತ್ತೆ ಅದರೊಂದಿಗೆ, ಆ ವಸ್ತುಗಳೊಂದಿಗೆ ಎಮೋಷ್ನಲ್ ಬಾಂಡೇಜ್ ಇರುತ್ತೆ. ಸೊ ಬಿಟ್ಬಿಡೋದು ತುಂಬ ಕಷ್ಟ ಆಗುತ್ತೆ. ಹೇಳೋದಕ್ಕೆ ತುಂಬ ಸುಲಭ, ಆದರೆ ಅದು ಅನುಭವಿಸುವವರಿಗೆ ಮಾತ್ರ ಅದರ ಬೆಲೆ ಗೊತ್ತಾಗೋದು. ಆದರೂ ನಮಗೆ ಭಗವದ್ಗೀತೆಯಲ್ಲಿ ಏನು ಒಂದು ಎರಡನೇ ಅಧ್ಯಾಯದಲ್ಲಿ ನಮಗೆ ಸಿಗುತ್ತೆ ನೋಡಿ, ಕೆಲವೊಂದು ಹಿಂಟ್ಗಳು, ಕೆಲವು ಕೆಲವೊಂದು ಮಾರ್ಗದರ್ಶನಗಳು ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಇವಾಗ ಅರ್ಜುನ ಎಲ್ಲವನ್ನ ಕಳ್ಕೊಂಡು ಆಗಿದೆ, ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದರ ಬಗ್ಗೆ ಆ ಆ ಒಂದು ಸ್ಟೇಜಲ್ಲಿರುವಾಗ, ಯುದ್ಧದ ಒಂದು ಸನ್ನಿ ಸನ್ನಿವೇಶದಲ್ಲಿ ಇರುವಾಗ ತನ್ನ ಗುರುಗಳಾಗಲಿ, ಹಿರಿಯರಾಗಲಿ, ದಾಯಾದಿಗಳು ಏನಿರ್ತಾರೆ ನೋಡಿ ಕೌರವರು, ಅವರನ್ನು ಕೊಂದು ಎಲ್ಲರನ್ನ ವಿರೋಧದವರು ಯಾರಿದ್ದಾರೆ ಅದನ್ನು ಅವರನ್ನೆಲ್ಲ ಕೊಂದು ತನಗೆ ಬೇಕಾದ್ದನ್ನೆಲ್ಲ ಪಡಿಬಹುದಿತ್ತು. ರಾಜ್ಯ, ವೈಭೋಗ ಎಲ್ಲವನ್ನು ಪಡಿಬಹುದಿತ್ತು, ಆಸ್ತಿ ಅಂತಸ್ತು ಎಲ್ಲ ಏನೇನು ಬೇಕು ಎಲ್ಲವನ್ನು ಪಡಿಬಹುದಿತ್ತು. ಆದರೆ ಆತ ಏನು ಯೋಚನೆ ಮಾಡ್ತಾನಂತ ಹೇಳಿದರೆ, ಆತನಿಗೆ ಅದರ ಚಿಂತೆ ಇಲ್ಲ. ಅದು ಅವರನ್ನೆಲ್ಲ ಕಳ್ಕೊಂಡು ನಾನು ಹೇಗೆ ಖುಷಿಯಾಗಿರಲಿ, ನಾವು ಪಾಂಡವರು ಐದು ಜನ ಮಾತ್ರ ಹೇಗೆ ಬದುಕಲಿ, ಅವರನ್ನೆಲ್ಲ ಸಾಯಿಸಿಬಿಟ್ಟು ಆ ಒಂದು ನೆನಪುಗಳು ಕಾಡುತ್ತಲ್ಲ, ನೋವುಗಳು ಕಾಡುತ್ತಲ್ಲ, ಪಶ್ಚಾತ್ತಾಪ ಆಗುತ್ತಲ್ಲ, ಅದರಿಂದ ಹೇಗೆ ಹೊರಗೆ ಬರಲಿ ಅನ್ನೋ ಒಂದು ಥಾಟ್ ಅವನ ತಲೆಯಲ್ಲಿ ಬರುತ್ತೆ. ಸೊ ಅದು ಅವನ ಚಿಂತೆಗೆ ಕಾರಣ ಆಗುತ್ತೆ. ಅದಕ್ಕಾಗಿ ಅವನು ನಾನು ಯುದ್ಧ ಮಾಡಲ್ಲ, ನಾನು ಯಾವುದೇ ಕಾರಣಕ್ಕೂ ಯುದ್ಧ ಮಾಡಲ್ಲ ಅಂತ ಆತ ನಿಂತು ಬಿಡ್ತಾನೆ. ಸೊ ಆಗ ಕೃಷ್ಣ ಪರಮಾತ್ಮ ವಾಗ್ವಾದ ಮಾಡ್ತಾನೆ ಅರ್ಜುನ ಕೃಷ್ಣ ಪರಮಾತ್ಮನ ಹತ್ರ, ನಿನ್ನ ಹಿರಿಯರನ್ನು, ನಿನ್ನ ಗುರುಗಳನ್ನು ನೀನು ಎದುರು ವಾದಿಸ್ತೀಯಾ ಅಥವಾ ಎದುರು ಹಾಕ್ಕೊಳ್ತೀಯಾ ಅಥವಾ ನೀನು ಈ ಥರ ಮಾಡ್ತೀಯಾ, ಆ ಥರ ಈ ಥರ ಅಂತ ಎಮೋಷ್ನಲಿ ಕೂಡ ಟಚ್ ಮಾಡ್ತಾನೆ. ವಾದ ವಿವಾದಗಳಾಗುತ್ತೆ. ಕೊನೆಗೆ ಅರ್ಜುನ ಸೋತು, ನನಗಿದು ಆಗೋದೇ ಇಲ್ಲ, ನನಗೆ ಇದರಿಂದ ಮುಕ್ತಿ ಬೇಕು, ನನಗೆ ಸತ್ಯವನ್ನು ತಿಳಿಸು, ನನಗೆ ಮೋಕ್ಷ ಯಾವುದ್ರಲ್ಲಿ ಇದೆ ಅಥವಾ ಒಂದು ಸರಿಯಾದ ದಾರಿ ಯಾವುದು, ನನಗೆ ಸರಿಯಾದ ದಾರಿ ಯಾವುದು, ನಾನು ಏನು ಮಾಡಬೇಕು ಅನ್ನೋದನ್ನು ನೀನು ತಿಳಿಸು ಅಂತ ಭಗವಂತನಿಗೆ ಮೊರೆ ಹೋಗ್ತಾನೆ. ಅಂದರೆ ಫ್ರೆಂಡ್ ಕೃಷ್ಣ ಅಂದರೆ ಇವಾಗ ಒಂದು ಅವರ ಒಂದು ರಕ್ತ ಸಂಬಂಧ ಕೂಡ ಹೌದು, ಹಾಗೆ ಫ್ರೆಂಡ್ ಗೆಳೆಯ ಕೂಡ ಹೌದು. ಆದರೆ ಆತ ಅದೇ ಅರ್ಜುನ ಆಗ ಭಗವಂತನಾಗಿ ನೋಡಿರಲಿಲ್ಲ ಕೃಷ್ಣನನ್ನು. ಯಾವಾಗ ಅವನು ಗೊಂದಲದಲ್ಲಿರ್ತಾನೆ, ತುಂಬ ಚಿಂತೆಯಲ್ಲಿರ್ತಾನೆ, ನನಗೆ ಇದು ಸಾಧ್ಯ ಇಲ್ಲ, ಏನೋ ಕೃಷ್ಣ ಬೇರೆ ಬೇರೆ ರೀತಿಯಲ್ಲಿ ಹೇಳುವಾಗ ಇವನಿಂದ ಏನೋ ಪರಿಹಾರ ಸಿಗುತ್ತೆ ಅಂತ ಅವನು ಕಾಯ್ತಾ ಇರುವಾಗ ಕೃಷ್ಣ ಅದ್ಭುತವಾದಂತಹ ವಿರಾಟ್ ರೂಪವನ್ನೇ ತೋರಿಸ್ಬಿಡ್ತಾರೆ. ನಾನೇ ಎಲ್ಲವೂ ಅನ್ನೋ ಒಂದು ವಿಶ್ವರೂಪ ದರ್ಶನವನ್ನು ಮಾಡ್ತಾರೆ. ಸೊ ಎಲ್ಲವೂ ನನ್ನ ಸೃಷ್ಟಿ, ಹಾಗೆ ಎಲ್ಲವೂ ನನ್ನ ಅಂತ್ಯ. ಸೊ ಇದರಲ್ಲಿ ನೀನು ಕಳ್ಕೊಳ್ಳೋದಕ್ಕೆ ಏನೂ ಇಲ್ಲ, ನೀನು ಪಡ್ಕೊಳ್ಳೋದಕ್ಕೂ ಏನೂ ಇಲ್ಲ. ಇದು ವಿಧಿ ನಿಯಮ. ಧರ್ಮವನ್ನು ಸ್ಥಾಪನೆ ಮಾಡಬೇಕಾದ್ರೆ ಅಧರ್ಮ ಅಧರ್ಮವನ್ನು ನಾಶ ಮಾಡಲೇಬೇಕಾಗುತ್ತೆ. ಅದಕ್ಕೆ ನೀನು ನೀನು ಏನನ್ನೂ ತರಲಿಲ್ಲ, ಹಾಗೆ ನೀನು ಏನನ್ನು ಕಳ್ಕೊಳ್ಳೋದಿಲ್ಲ. ಎಲ್ಲವೂ ಅದು ಜನ್ಮ ಜನ್ಮಾಂತರದಿಂದ ಬಂದಂತಹ ಒಂದು ಆತ್ಮದ ಒಂದು ದೇಹ ಅಷ್ಟೇ ಈ ಜನ್ಮ. ಮುಂದಿನ ಜನ್ಮದಲ್ಲಿ ಬೇರೆಯೇ ವ್ಯಕ್ತಿ, ಹಿಂದಿನ ಜನ್ಮದಲ್ಲಿ ಬೇರೆಯೇ ವ್ಯಕ್ತಿ. ಸೊ ಈ ಜನ್ಮದಲ್ಲಿ ಕರ್ತವ್ಯ ಏನಿದೆ, ನಿನ್ನ ಕರ್ತವ್ಯ ಏನು, ಈ ಒಂದು ಕ್ಷತ್ರಿಯ ಧರ್ಮದ ಕರ್ತವ್ಯ ಏನು, ಅದನ್ನು ನೀನು ಪಾಲನೆ ಕರೆಕ್ಟಾಗಿ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ನೀನು ಧನುರ್ದ ವಿದ್ಯೆಯಲ್ಲಿ ಪರಿಣಿತನಾಗಿದ್ದರೂ ಕೂಡ ನೀನು ಈ ಒಂದು ಅದರಲ್ಲಿ ಸೋತ ಹಾಗೆ ನಿನ್ನ ಒಂದು ರಾಜ ಮರ್ಯಾದೆ ಅದು ನಿನಗೆ ಶ್ರೇಯಸ್ಸಲ್ಲ, ಒಳಿತಲ್ಲ. ನೀನು ನಿನ್ನನ್ನು ನೀನು ನಿನ್ನ ಮನಸ್ಸನ್ನು ನೀನು ಗೆಲ್ಲಲೇಬೇಕು. ನೀನು ಗೊಂದಲವನ್ನು ಇಟ್ಕೋಬಾರ್ದು. ನೀನು ದಿಟ್ಟ ನಿರ್ಧಾರವನ್ನು ಮಾಡ್ಕೋಬೇಕು. ನೀನು ಒಂದು ನಿರ್ಧಾರವನ್ನು ಮಾಡ್ಕೋಬೇಕು, ಅದರ ಅದರಲ್ಲಿ ನೀನು ನಿಲ್ಲಬೇಕು ಅಂತ ಮಾರ್ಗದರ್ಶನವನ್ನು ಮಾಡಿದ ಮೇಲೆ ಅರ್ಜುನ ಯುದ್ಧಕ್ಕೆ ತಯಾರಾಗ್ತಾನೆ. ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಭಗವದ್ಗೀತೆಗಿಂತ ದೊಡ್ಡ ಮ್ಯಾನ್ಯುವಲ್ ಇಲ್ಲ. ಓಕೆ, ಫೈನಲಿ ಭಗವದ್ಗೀತೆ ಯಾರು ಪಠಣ ಮಾಡ್ತಾರೆ, ಯಾರು ಅದರ ಅರ್ಥವನ್ನು ತಿಳ್ಕೊಳ್ತಾರೆ, ಬರೀ ಶ್ಲೋಕವನ್ನು ಕೇಳೋದಲ್ಲ, ಅದರ ಅರ್ಥವನ್ನು ಯಾರು ತಿಳ್ಕೊಳ್ತಾರೆ ಅವರಿಗೆ ಜೀವನದ ಪಾಠ ತುಂಬ ಸುಲಭವಾಗಿ ಸುಲಭವಾಗಿ ಅರ್ಥ ಆಗುತ್ತೆ. ಯಾರು ಹೇಳುವಂಥ ಅವಶ್ಯಕತೆ ಇಲ್ಲ. ನೋಡಿ ನನಗೆ ಹಾಗೆ ಆಯಿತು, ನೋಡಿ ನನಗೆ ಹೀಗೆ ಆಯಿತು, ನೋಡಿ ಅವರು ಮೋಸ ಮಾಡಿದರು, ಇವರು ನನ್ನನ್ನು ಬಿಟ್ಟೋದರು, ಅಥವಾ ಅವರು ನನ್ನನ್ನು ಹೀಯಾಳಿಸಿದ್ರು, ಅವರು ನನ್ನನ್ನು ಏನೋ ಒಂದು ಅವಮಾನಿಸಿದ್ರು, ಈ ಥರ ಎಲ್ಲ ವಿಷಯಗಳು ಬರುತ್ತಲ್ಲ. ಇದರಿಂದ ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ಬಿಸ್ನೆಸ್ಸಲ್ಲಿ ಹಾಗಾಯಿತು ಹೀಗಾಯಿತು, ಏನೆಲ್ಲ ತೊಂದರೆಗಳಿದ್ದರೂ ಕೂಡ ಭಗವಂತನಿಗೆ ಒಬ್ಬನಿಗೆ ಸರೆಂಡರ್ ಆದರೆ ಆಯಿತು, ಎಲ್ಲವೂ ನಿಮ್ಮ ಪರ ಆಗುತ್ತೆ. ಸೊ ಎಷ್ಟೇ ದೊಡ್ಡ ಕೋಟಿಗಟ್ಟಲೆ ಆಸ್ತಿ ಮಾಡಿರಲಿ, ಆತನಿಗೆ ನೆಮ್ಮದಿ ಮುಖ್ಯ. ಎಷ್ಟೇ ಸಿರಿತನ ಇರಲಿ, ಎಷ್ಟೇ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲವೂ ಇರಲಿ, ಕೊನೆಗೆ ಕಾಡೋದು ನಾನು ಯಾಕಾಗಿ ಇದನ್ನೆಲ್ಲ ಮಾಡಿಕೊಂಡೆ, ಯಾಕಾಗಿ ಇದೆಲ್ಲ ನನ್ನ ಜೊತೆ ಇದೆ. ನೆಮ್ಮದಿ ಆತನಿಗೆ ಅದರಲ್ಲಿ ಸಿಗೋದಿಲ್ಲ. ನೆಮ್ಮದಿ ಅಂದರೆ ಏನು ಅಂತ ಅರ್ಥ ಆಗೋದು ಅವನಿಗೆ ಎಲ್ಲವನ್ನು ಪಡ್ಕೊಂಡ್ಮೇಲೆ ನೆಮ್ಮದಿಯ ಹುಡುಕಾಟಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಮ್ಯಾನ್ಯುವಲ್ ಬೇಕಾಗುತ್ತೆ.
ಅದಕ್ಕಾಗಿ ಎಲ್ಲವನ್ನು ಪಡ್ಕೊಂಡ್ಮೇಲೆ ಎಲ್ಲವನ್ನು ಒಮ್ಮೆಲೆ ದಪ್ ಅಂತ ಬಿದ್ದಾಗ ಎಲ್ಲವೂ ನಾಶ ಆಗುತ್ತೆ, ಸರ್ವನಾಶ ಆಗುತ್ತೆ ಅಂತ ಹೇಳಿದರೆ ಉಪ್ಪರಿಗೆ ಇದ್ದರೂ ಕೂಡ ಆತನಿಗೆ ಅದು ಕೊನೆ ತನಕ ಬರೋದಿಲ್ಲ, ಆತ ಸುಸೈಡ್ ಮಾಡ್ಕೊಳ್ತಾನೆ. ಎಷ್ಟೋ ನೋಡಿ ನೋಡ್ತಿರ್ಬೋದು, ಎಷ್ಟೆಷ್ಟೋ ರಿಚ್ ಪೀಪಲ್ ಸಹ, ರಿಚ್ ಅವರು ಯಾರಿದ್ದಾರೆ, ಬಿಸ್ನೆಸ್ ಮ್ಯಾನ್ಗಳು ಯಾರಿದ್ದಾರೆ, ತುಂಬ ವ್ಯವಹಾರಗಳನ್ನು ಕೈಗೊಂಡವರು, ತುಂಬ ಏನೇ ಸಾಧನೆಗಳನ್ನು ಮಾಡಿಕೊಂಡವರು ನೋಡಿ, ಅವರು ಸುಸೈಡನ್ನು ಮಾಡ್ಕೊಳ್ತಿರ್ತಾರೆ. ಯಾಕೆ? ಅವರಿಗೆ ಕೊನೆಗಾಲದಲ್ಲಿ ಗೊಂದಲಗಳು ಕಾಡುತ್ತೆ, ಶಾಂತಿ ಇರೋದಿಲ್ಲ, ಅಶಾಂತಿ ಇರುತ್ತೆ, ತುಂಬ ಕಷ್ಟ ಆಗುತ್ತೆ, ಕನ್ಕ್ಲೂಷನ್ಗೆ ಬರಲಿಕ್ಕಾಗೋದಿಲ್ಲ, ಏಕಾಗ್ರತೆ ಆಗೋದಿಲ್ಲ, ತುಂಬ ಒಂದು ಮನಸ್ಸು ಚಂಚಲ ಆಗುತ್ತೆ, ಅಥವಾ ಏನೇನೇನೋ ಸಮಸ್ಯೆಗಳು ಬರುತ್ತೆ. ಸೊ ಆಗ ಬೇಕಾಗಿರುವಂಥದ್ದು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ದೊಡ್ಡ ಪೊಸಿಷನಲ್ಲಿರ್ತಾರೆ. ಆ ಸಮಯದಲ್ಲಿ ಶ್ ಎಂಥ ಕ್ಷುಲ್ಲಕ ಅನಿಸ್ಬಿಡುತ್ತೆ ಅಲ್ವಾ? ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಹೇಗೆ? ಎಷ್ಟು ದೊಡ್ಡ ಐಷಾರಾಮಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಎಲ್ಲವಿದ್ದು, ಕೈಗಾಳು ಕಾಲಿಗಾಳು ಎಲ್ಲರೂ ಇದ್ದರೂ ಕೂಡ ನೆಮ್ಮದಿ ಇಲ್ಲ ಅಂತ ಹೇಳಿದರೆ, ನಿದ್ದೆ ಇಲ್ಲ ಅಂತ ಹೇಳಿದರೆ ಹೇಗೆ ಅಲ್ವಾ? ಸೊ ಆಗ ಬೇಕಾಗಿರುವಂಥದ್ದು ದೇವರ ಮೊರೆ, ಕೃಷ್ಣನ ಒಂದು ಲೀಲೆ, ಅದೇ ಭಗವದ್ಗೀತೆ. ಇದನ್ನು ಪಠಣ ಮಾಡಿ, ಎಲ್ಲರೂ ಪಠಣ ಮಾಡಿ. ಇದು ಎಲ್ಲರಿಗೆ ಅನ್ವಯ. ಜಾತಿ, ಮತ, ಶ್ರೀಮಂತಿಕೆ, ಬಡವ, ಗಂಡು, ಹೆಣ್ಣು, ಯಾವುದೂ ಇಲ್ಲ ಇದಕ್ಕೆ, ಯಾವುದೂ ಇಲ್ಲ. ಸೊ ಇದರಲ್ಲಿ ಯಾರನ್ನು ಕಟ್ಟಿ ಹಾಕುವುದೂ ಇಲ್ಲ, ಇಂಥದೇ ರೀತಿಯಲ್ಲಿ ಬದುಕಿ ಅನ್ನೋಂಥ ರೀತಿ ಇಲ್ಲ. ಸೊ ನಿಮಗೆ ಯಾವ ರೀತಿಯಲ್ಲಿ ಬದುಕಿ ಇಷ್ಟ ಇದೆಯೋ ಆ ರೀತಿಯಲ್ಲಿ ನೀವು ಬದುಕಬಹುದು. ಆದರೆ ಅರ್ಥ ಮಾಡ್ಕೊಳ್ಳಿ, ಯಾವುದು ಸರಿ, ಯಾವುದು ತಪ್ಪು, ಯಾವ ಸಮಯದಲ್ಲಿ ಯಾವ ಸ್ಥಿತಪ್ರಜ್ಞೆ ಇರಬೇಕು, ಯಾವ ಥರ ಕಾನ್ಷಿಯಸ್ ಆಗಿ ಇರಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ಡಿಸಿಷನನ್ನು ತಗೊಳ್ಳಿಕ್ಕೆ ಒಂದು ಕರೆಕ್ಟಾದಂತಹ ಮಾರ್ಗದರ್ಶನ ಅಂತ ಹೇಳಿದರೆ ಅದು ಭಗವದ್ಗೀತೆ. ಸೊ ಕಳ್ಕೊಳ್ಳೋದಕ್ಕೆ ನಾವು ಏನಿದೆ ಎಲ್ಲವನ್ನು ನಾವು ಖಾಲಿಯಾಗೆ ಬಂದಿರುವಂಥದ್ದು, ಖಾಲಿಯಾಗೆ ಹೋಗುವಂಥದ್ದು, ಇಲ್ಲಿಂದಲೇ ಪಡ್ಕೊಂಡಿದ್ದು ಇಲ್ಲಿಯೇ ಕಳ್ಕೊಳ್ಳುವಂಥದ್ದು. ಅದು ಕಳ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಕಳ್ಕೊಂಡಾಗ ಆಗುವಂತಹ ದುಃಖ ತುಂಬ ಅತೀವವಾದದ್ದು, ಅದನ್ನು ವರ್ಣಿಸಲಿಕ್ಕೂ ಸಾಧ್ಯ ಇಲ್ಲ, ಬೇರೆಯವ್ರಿಗೆ ಅರ್ಥನೂ ಆಗೋದಿಲ್ಲ ಅದು. ಅದು ಯಾರು ಕಳ್ಕೊಂಡಿರ್ತಾರೋ ಅಂಥವರಿಗೆ ಮಾತ್ರ ಅದು ಅರ್ಥ ಆಗುವಂಥದ್ದು. ಸೊ ಇನ್ನೊಬ್ಬರು ಎಷ್ಟೇ ಸಮಾಧಾನ ಮಾಡಿದರೂ ಸ್ ಅದು ಸಾಲೋದಿಲ್ಲ, ಇನ್ನೊಬ್ಬರಿಗೆ ಅರ್ಥ ಮಾಡಿಸ್ಲಿಕ್ಕೂ ಸಾಧ್ಯ ಆಗೋದಿಲ್ಲ ಯಾವ ನೋವಲ್ಲಿ ಇದ್ದೀವಿ ಅನ್ನೋದನ್ನು. ಸೊ ಇನ್ನೊಬ್ಬರಿಗೆ ಅರ್ಥ ಮಾಡ್ಕೊಳ್ಳೋಕ್ಕೂ ಮಾಡಿಸ್ಲಿಕ್ಕೂ ಹೋಗಬೇಡಿ, ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು ಬೇಡ. ನೀವು ನಿಮ್ಮ ಒಂದು ದಾರಿಯನ್ನು ಹಿಡೀರಿ. ನಿಮ್ಮ ಒಂದು ಮಾರ್ಗದರ್ಶನ ಭಗವಂತನು ನಿಮಗೆ ಕೊಟ್ಟೆ ಕೊಡ್ತಾನೆ. ನೀವು ಭಗವಂತನನ್ನು ನಂಬಿ, ಯೂನಿವರ್ಸನ್ನು ನಂಬಿ, ವಿಶ್ವಶಕ್ತಿಯನ್ನು ನಂಬಿ, ದೈವವನ್ನು ನಂಬಿ, ಅದೇ ಒಂದು ಕೃಷ್ಣನ ಒಂದು ಮಾರ್ಗದರ್ಶನವನ್ನು ನಂಬಿ, ಭಗವದ್ಗೀತೆಯನ್ನು ಕೈ ಬಿಡಬೇಡಿ. ಅದರಲ್ಲಿ ನಿಮಗೆ ಎಲ್ಲವೂ ದೊರೆಯುತ್ತೆ. ಸೊ ಈ ಒಂದು ರೀತಿಯಿಂದ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಜಾತಕ ಅನ್ನುವಂಥದ್ದು ಮೂಢನಂಬಿಕೆ ಅಲ್ಲ, ಅದು ಕೂಡ ಒಂದು ಮಾರ್ಗದರ್ಶನ. ಆ ಮಾರ್ಗದರ್ಶನದ ರೀತಿಯಲ್ಲಿ ಬದುಕ್ತಾ ಹೋದಾಗ ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಎಚ್ಚರವಾಗಿರಬೇಕು, ಯಾವ ಸಮಯದಲ್ಲಿ ನಾರ್ಮಲ್ ಆಗಿದ್ದರೂ ಪರವಾಗಿಲ್ಲ ಅನ್ನುವಂಥದ್ದು ತಿಳ್ಕೊಂಡಾಗ, ನಾವೀಗ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ, ಈ ಸಮಯದಲ್ಲಿ ಲಾಸ್ ಆಗುತ್ತೆ ಆಗಲ್ಲ ಅನ್ನುವಂಥದ್ದು ಅದರಲ್ಲಿ ಗೊತ್ತಾಗುತ್ತೆ, ಪ್ರಶ್ನೆಯಲ್ಲೂ ಗೊತ್ತಾಗುತ್ತೆ, ಜಾತಕದಲ್ಲೂ ಗೊತ್ತಾಗುತ್ತೆ. ಈ ರೀತಿಯಾಗಿ ತಿಳ್ಕೊಂಡು ಕಾನ್ಷಿಯಸ್ ಆಗಿ ಎಚ್ಚರ ವಹಿಸಿ ಏನೇ ವ್ಯವಹಾರಗಳನ್ನು ಮಾಡಿಕೊಂಡಾಗ ಮುಂದೆ ಆಗುವಂತಹ ನೋವನ್ನು, ದುಃಖವನ್ನು, ಕಷ್ಟವನ್ನು ಅನುಭವಿಸೋದು ತಪ್ಪುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಸಿಗುವ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.